ನಮಸ್ಕಾರ ಪ್ರಿಯ ವೀಕ್ಷಕರೇ, ಎದೆ ಝಲ್ಲೆನಿಸುವ ಭೀಕರ ಹತ್ಯಾಕಾಂಡದ ಕಥಾನಕವೊಂದನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ಈ ಹತ್ಯಾಕಾಂಡದ ವಿಲನ್ ಬೇರೆ ಯಾರೂ ಅಲ್ಲ, ತಂದೆ. ಪ್ರಾಯದ ಹುಡುಗಿಯ ತಂದೆ. ತನ್ನ ಮರ್ಯಾದೆ ಹೋಗುತ್ತೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ವಯಸ್ಸಿಗೆ ಬಂದ ಮಗಳನ್ನ ಕತ್ತು ಹಿಸುಕಿ ಸಾಯಿಸಿ ವಿಷ ಕುಡಿಸಿ ಇದೊಂದು ಆತ್ಮಹತ್ಯೆ ಎಂದು ಬಿಂಬಿಸಿದ ಪಾತಕಿ ಈ ಪಾತಕಿಯೇ ತಂದೆ. ಮರ್ಯಾದ ಹತ್ಯೆ ಅಂತ ಹೇಳ್ಬಿಟ್ಟು ನಾವಿದನ್ನ ಕರಿತೇವೆ. ಆದರೆ ಮರ್ಯಾದೆ ಇಲ್ಲದ ಪಿಶಾಚಿ ಒಬ್ಬ ಮಾಡಬಹುದಾದಂತಹ ಈ ಹತ್ಯೆಯನ್ನ ಮರ್ಯಾದೆ ಹತ್ಯೆ ಅಂತ ಯಾವ ಬಾಯಲ್ಲಿ ಹೇಳಿ? ಹಾಗಾದ್ರೆ ಈ ಹತ್ಯೆ ಆಗಿದ್ದು ಹೇಗೆ? ಎಲ್ಲಾಯ್ತು. ತನ್ನ ಹೆತ್ತ ಮಗಳನ್ನೇ ಬರ್ಬರವಾಗಿ ಹತ್ಯೆ ಮಾಡುವ ಹೀನ ಮನಸ್ಥಿತಿ ಒಬ್ಬ ತಂದೆಗೆ ಹೇಗಾದ್ರೂ ಬಂತು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸಮಾಧಿಯಿಂದ ಬರ್ತಿರೋ ಹೊಗೆಯ ದೃಶ್ಯವನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇವೆ. ಎಂತಹ ದಾರುಣವಾದ ದೃಶ್ಯ! ಇಲ್ಲಿ ಒಂದು ದೇಹ ಸುಟ್ಟು ಭಸ್ಮ ಆಗಿದೆ. ದೇಹವಷ್ಟೇ ಅಲ್ಲ, ಕನಸುಗಳು ಸುಟ್ಟು ಭಸ್ಮ ಆಗಿದೆ. ಹಾಗೇನೆ ಬದುಕು ಕೂಡ ಸುಟ್ಟು ಭಸ್ಮ ಆಗಿದೆ. ಇದೊಂದು ಘೋರ ಭಯಾನಕ ದೃಶ್ಯ. 20ರ ಪ್ರಾಯದ ಕವಿತಾ ತನ್ನ ಎಲ್ಲವನ್ನೂ ಕಳೆದುಕೊಂಡು ಸುಟ್ಟು ಬೂದಿಯಾಗಿ ಅನಾಥವಾಗಿ ಬಿದ್ದಿರುವಂತಹ ಈ ದಾರುಣ ದೃಶ್ಯ ಎಂತಹವರ ಮನವನ್ನೂ ಕಲ್ಪಿಸುತ್ತೆ. ಇಂತಹ ಹೀನ ಕೃತ್ಯವನ್ನು ನಡೆಸಿದವರು ಖುದ್ದು ಅವರ ತಂದೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಜಾತಿ ಅಂತಸ್ತಿನ ಆ ಬಂಧನಕ್ಕೆ ಸಿಲುಕಿದಂತಹ ಮನಸ್ಸು, ಪ್ರತಿಷ್ಠೆಗೆ ಸಿಲುಕಿದಂತಹ ವ್ಯಕ್ತಿ ತನ್ನ ಮಗಳನ್ನೂ ಹತ್ಯೆ ಮಾಡೋದಕ್ಕೆ ಹಿಂಜರಿಯೋದಿಲ್ಲ ಅನ್ನೋದಕ್ಕೆ ಈ ಸುಟ್ಟು ಬಿದ್ದಿರುವ ಸಮಾಧಿಯೇ ಸಾಕ್ಷಿ. ಹಾಗಾದ್ರೆ ಇಂಥದ್ದೊಂದು ಭೀಕರ ಹತ್ಯಾಕಾಂಡ ಹೇಗಾಯ್ತು? ಇಂಥ ಕ್ರೂರ ಮನಸ್ಥಿತಿ ಒಬ್ಬ ತಂದೆಗೆ ಹೇಗೆ ಬಂತು? ಇದ್ರ ಬಗ್ಗೆ ನಾವು ವಿವರವನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೇವೆ. ಕಲಬುರಗಿ ಜಿಲ್ಲೆಯ ಮೆಳಕುಂದ ಬಿ ಗ್ರಾಮದ ದೃಶ್ಯ ಇದು. ಇಲ್ಲಿ ಸುಟ್ಟು ಭಸ್ಮವಾಗಿರುವ ಆ ಯುವತಿಯ ಹೆಸರು ಆಗಲೇ ಹೇಳಿದಂತೆ ಕವಿತಾ. ಈ ಯುವತಿಯ ತಂದೆ ಶಂಕರ್ ಕೊಳ್ಳೂರು. ಈ ಯುವತಿ 20ರ ಹರೆಯದಲ್ಲಿ PUCಯನ್ನ ಪಾಸ್ ಮಾಡ್ತಾಳೆ. ನಂತರ ಕಲಬುರಗಿಯ ನರ್ಸಿಂಗ್ ಶಾಲೆಗೆ ಸೇರ್ತಾಳೆ, ನರ್ಸಿಂಗ್ ಸ್ಕೂಲಿಗೆ ಸೇರ್ತಾಳೆ. ತನ್ನ ಬದುಕನ್ನ ಹಾಗೆ ಕಟ್ಟಬೇಕು ಹೀಗೆ ಕಟ್ಟಬೇಕು ಅಂತೇಳಿ ಭವಿಷ್ಯದ ಕನಸನ್ನ ಕಾಣ್ತಾಳೆ. ಓದಿ ವಿದ್ಯಾವಂತಳಾಗಿ ಸಮಾಜದಲ್ಲಿ ಒಂದು ಸ್ಥಾನವನ್ನ ಪಡ್ಕೋಬೇಕು ಅನ್ನುವಂತಹ ಒಂದು ಪ್ರಜ್ಞೆಯನ್ನ ತನ್ನಲ್ಲಿ ಮೂಡಿಸ್ಕೋತಾಳೆ.
ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಹೆಣ್ಮಗಳು ಹೀಗೆ ಓಡಾಡ್ತಿರ್ಬೇಕಾದ್ರೆ ಆತನಿಗೆ ಮೇಳಪ್ಪ ಪೂಜಾರಿ ಎನ್ನುವ ಅದೇ ಊರಿನ ಯುವಕ ಪರಿಚಯ ಆಗ್ತಾನೆ. ಕುರುಬ ಸಮುದಾಯದ ಯುವಕ, ಆತ ಆಟೋ ಚಾಲಕ. ಪ್ರೀತಿಗೆ ಅಂತಸ್ತಿರೋದಿಲ್ಲ, ಪ್ರೀತಿಗೆ ಜಾತಿ ಕೂಡ ಗೊತ್ತಿರೋದಿಲ್ಲ. ಈ ಇಬ್ಬರು ಯೌವನಿಗರ ನಡುವೆ ಪ್ರೀತಿ ಮೂಡುತ್ತೆ, ಪ್ರೀತಿ ದಟ್ಟವಾಗಿ ಆವರಿಸಿಕೊಳ್ಳುತ್ತೆ. ಒಬ್ಬರನ್ನ ಮತ್ತೊಬ್ಬರು ಬಿಟ್ಟಿರಲಾದಂತಹ ಒಂದು ಸ್ಥಿತಿಗೆ ತಲುಪ್ತಾರೆ. ಊರಲ್ಲೆಲ್ಲ ಗುಸುಗುಸು ಶುರುವಾಗುತ್ತೆ. ಮನೆಯವರ ಕಿವಿಗೂ ಕೂಡ ಇದು ಬೀಳುತ್ತೆ. ಮನೆಯವರು ಕಲಬುರಗಿಯಲ್ಲಿ ಓದ್ತಿದ್ದ ಹುಡುಗಿಯನ್ನ ವಾಪಸ್ ಕರ್ಕೊಂಡ್ಬಂದು ಇದು ನಿಜಾನ ಅಂತ ಕೇಳ್ತಾರೆ. ತಂದೆ ಶಂಕರ್ ಕವಿತಾಳಿಗೆ ಇದು ನಿಜಾನ ಅಂತ ಕೇಳ್ತಾಳೆ. ಕವಿತಾ ಒಪ್ಕೋತಾರೆ. ಆದರೆ ಬೇರೆ ಜಾತಿಯ, ಅದು ತಮಗಿಂತ ಕೆಳಜಾತಿಯ ಯುವಕನನ್ನ ಮದುವೆ ಆದರೆ ಊರಲ್ಲಿ ತನ್ನ ಮರ್ಯಾದೆ ಹೋಗುತ್ತೆ ಅಂತ ಶಂಕರ್ ಮಗಳ ಮುಂದೆ ಪರಿಪರಿಯಾಗಿ ಕೇಳ್ಕೊತಾನೆ. ಈ ಸಂಬಂಧ ಬೇಡ, ಬಿಟ್ಬಿಡು ಅಂತ ಕೇಳ್ತಾನೆ. ಆದರೆ ಮಗಳು ಕವಿತಾ ಒಪ್ಪಲ್ಲ. ನಾನು ಮದುವೆ ಆದ್ರೆ ಆ ಯುವಕನನ್ನೇ ಮದುವೆ ಆಗ್ತೇನೆ, ನಾನು ಸಂಸಾರವನ್ನ ಸಾಗಿಸಿದ್ರೆ ಆ ಯುವಕನ ಜೊತೆಗೇ ಬದುಕಿ ಬಾಳ್ತೇನೆ ಅನ್ನೋ ಹಠವನ್ನ ಹಿಡ್ಕೊಂಡು ಕೂತ್ಕೋತಾಳೆ. ಆದರೆ ತಂದೆಗೆ ಊರಲ್ಲಿ ತನ್ನ ಪ್ರತಿಷ್ಠೆ ಹೋಗುತ್ತೆ, ತನ್ನ ಮರ್ಯಾದೆ ಹೋಗುತ್ತೆ ಎನ್ನುವಂತಹ ಭೀತಿ. ಅಂದ್ರೆ ತನ್ನ ಪ್ರತಿಷ್ಠೆಯೇ ಗೆಲ್ಲಬೇಕು, ತನ್ನ ಮಗಳ ಭವಿಷ್ಯಕ್ಕಿಂತ ಹೆಚ್ಚಾಗಿ ತನ್ನ ಗೌರವದ ಆತ್ಮಗೌರವಕ್ಕೆ ಧಕ್ಕೆ. ಅಂದ್ರೆ ಬೇರೆ ಜಾತಿಯ ಹುಡುಗನನ್ನ ಮಗಳು ಪ್ರೀತಿಸಿ ಅವಳ ಬದುಕನ್ನ ಅವಳು ಕಟ್ಕೊಂಡ್ರೆ ತನ್ನ ಪ್ರತಿಷ್ಠೆ ಹೇಗೆ ಧಕ್ಕೆ ಆಗುತ್ತೆ ಅಂತ ಯೋಚನೆ ಮಾಡೋಷ್ಟು ಕಾಮನ್ ಸೆನ್ಸ್ ಕೂಡ ಆ ಶಂಕರಪ್ಪಂಗೆ ಇರೋದಿಲ್ಲ. ಹೀಗೆ ಮನೆಯಲ್ಲಿ ಪ್ರತಿನಿತ್ಯ ಗದ್ದಲ ಜಟಾಪಟಿ ನಡೀತಿರುವ ಸಂದರ್ಭದಲ್ಲಿ ನಿನ್ನೆ ಗುರುವಾರ ಏನಾಯ್ತು ಗೊತ್ತಾ? ಆತ ತನ್ನ ಸಂಬಂಧಿಕರಾದ ತನ್ನ ತಮ್ಮನ ಮಗನಾದಂತಹ ಶರಣಪ್ಪನ ಕರೀತಾನೆ ಮನೆಗೆ ಶಂಕರ್. ಹಾಗೇನೆ ಮತ್ತೊಬ್ಬ ಸಂಬಂಧಿ ದತ್ತಪ್ಪನ್ನ ಕರೀತಾರೆ. ಮೂರು ಜನ ಸೇರ್ಕೊಂಡು ಮಗಳಿಗೆ ಕೂರಿಸ್ಕೊಂಡು ವಿಚಾರಿಸ್ತಾರೆ. ನೀನು ಆ ಬೇಳಪ್ಪ ಪೂಜಾರಿಯ ಸಖ್ಯ ಬಿಟ್ಬಿಡು, ಒಳ್ಳೆಯ ಹುಡುಗನನ್ನ ಕೊಟ್ಟು ನಾವು ಮದುವೆ ಮಾಡ್ತೇವೆ, ಊರಲ್ಲಿ ನಮ್ಮ ಮಾನ ಕಳಿಬೇಡ ಅಂತ ಪರಿಪರಿಯಾಗಿ ಕೇಳ್ಕೊತಾರೆ. ಈಗಲೂ ಕೂಡ ಮಗಳು ಒಪ್ಪಲ್ಲ, ಸಾಧ್ಯವೇ ಇಲ್ಲ ಅಂತ ಅವಳು ಪಟ್ಟು ಹಿಡಿದು ಕೂತ್ಕೋತಾಳೆ. ಜಟಾಪಟಿಯಾಗುತ್ತೆ. ತಂದೆ ಮತ್ತಿಬ್ಬರು ಸಂಬಂಧಿಗಳು ಚಿತ್ರಹಿಂಸೆ ಕೊಡ್ತಾರೆ, ಕೊಡಬಾರದ ಟಾರ್ಚರ್ ಅನ್ನ ಕೊಡ್ತಾರೆ, ಹೊಡಿತಾರೆ, ಹಿಂಸಿಸ್ತಾರೆ. ಆದರೂ ಕೂಡ ಕವಿತಾ ಜಗ್ಗಲ್ಲ. ಒಂದು ಹಂತದಲ್ಲಿ ತಂದೆ ಶಂಕರ್ ಕೊಳ್ಳಾಲ ಮಗಳ ಕುತ್ತಿಗೆಗೆ ಕೈ ಹಾಕ್ತಾನೆ, ಒದ್ದಾಡ್ತಿರೋ ಕುತ್ತಿಗೆಯನ್ನ ಒತ್ತುತ್ತಾನೆ, ಕುತ್ತಿಗೆ ಹಿಸುಕಿ ಉಸಿರು ಗಟ್ಟಿಸಿ ಮಗಳನ್ನ ಸಾಯಿಸಿಬಿಡ್ತಾನೆ. ಉಸಿರು ನಿಲ್ಲುವ ತನಕ ಕುತ್ತಿಗೆ ಹಿಸುಕ್ತಲೇ ಇರ್ತಾನೆ. ಮಗಳು ಬೇಡಪ್ಪ, ನನ್ನನ್ನು ಬಿಟ್ಬಿಡಿ, ಎಲ್ಲಾದ್ರೂ ದೂರ ಹೋಗಿ ನನ್ನ ಬದುಕನ್ನ ನಾನು ಮಾಡ್ಕೋತೇನೆ ಅಂತ ತಂದೆಗೆ ಬೇಡಿಕೊಂಡ್ರೂ ಕೂಡ ಆ ಕಟುಕ ಮನಸ್ಸು ಕರಗೋದಿಲ್ಲ. ಆತ ಕುತ್ತಿಗೆಯನ್ನ ಹಿಸುಕಿ ತಾನು ಹೆತ್ತ ಮಗಳನ್ನೇ, ಜೀವವನ್ನೇ ತೆಗೆದು ಬಿಡ್ತಾನೆ. ಮಗಳು ಸತ್ತೇ ಹೋಗ್ತಾಳೆ. ಈ ಸಾವಿನ ನಂತರವೂ ಕೂಡ ಮಗಳ ಮೇಲೆ ತಂದೆಗೆ ಕನಿಕರ ಬರುವುದಿಲ್ಲ. ಆತ ವಿಷವನ್ನ ತರ್ತಾನೆ, ಸತ್ತು ಹೋದ ಮಗಳ ಬಾಯಿಗೆ ವಿಷ ಸುರಿತಾನೆ, ಮೈ ಮೇಲೆ ಆ ವಿಷದ ತೊಟ್ಟುಗಳನ್ನ ಸಿಂಪಡಿಸ್ತಾನೆ. ಬೆಳಕರಿಯುವ ಹೊತ್ತಿಗೆ ಮಗಳು ವಿಷ ಕುಡಿದು ಸತ್ತೋದ್ಲು, ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ ಊರವ್ರ ಬಳಿ ಹೇಳಿ ಸುದ್ದಿಯನ್ನ ಸೃಷ್ಟಿಸ್ತಾನೆ. ತರಾತುರಿಯಲ್ಲಿ ಕವಿತಳ ದೇಹವನ್ನ ಕೊಂಡೊಯ್ದು ಅವರ ಸಂಬಂಧಿಕರ ಸಹಕಾರದ ಜೊತೆಗೆ ಸುಟ್ಟು ಹಾಕ್ತಾರೆ. ಆ ಸುಟ್ಟು ಹಾಕಿದ ದೃಶ್ಯವನ್ನೇ ನಾವು ನಿಮಗೆ ತೋರಿಸಿದ್ದು. ಅಲ್ಲಿ ಕವಿತಾ ಬೂದಿಯಾಗಿ ಬಿದ್ದಿದ್ದಾಳೆ, ಕವಿತಾಳ ಕನಸು ಬೂದಿಯಾಗಿ ಬಿದ್ದಿದೆ, ಕವಿತಾಳ ಪ್ರೀತಿ ಕೂಡ ಬೂದಿಯಾಗಿದೆ. ಅಂದ್ರೆ ಒಬ್ಬ ತಂದೆ ಎಷ್ಟೆಲ್ಲ ಭಯಾನಕ ಪೈಶಾಚಿಕ ಕೃತ್ಯವನ್ನ ಎಸಗಬಲ್ಲ ಮರ್ಯಾದೆಯ ಹೆಸರಲ್ಲಿ ಅನ್ನೋದಕ್ಕೆ ಈ ಘೋರ ಹತ್ಯಾಕಾಂಡವೇ ಸಾಕ್ಷಿ. ಮತ್ತು ಹಾಗೆ ಸುಟ್ಟು ಹಾಕೋದ್ರ ಮೂಲಕ ಆತ್ಮಹತ್ಯೆಯಿಂದ ಆಕೆ ಸತ್ಲು ಅಂತ ಸುದ್ದಿಯನ್ನ ಸೃಷ್ಟಿಸಿ ಖುದ್ದು ತಂದೆ ಅದರಿಂದ ಹತ್ಯಾಕಾಂಡದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಅದು ಆಗೋದಿಲ್ಲ. ಅನಾಮಿಕ ವ್ಯಕ್ತಿಯೊಬ್ಬ ಸಮೀಪದ ಫರಹತಾಬಾದ್ ಪೊಲೀಸ್ ಠಾಣೆಗೆ ದೂರವಾಣಿ ಮೂಲಕ ಸುದ್ದಿಯನ್ನ ತಲುಪಿಸ್ತಾನೆ. ಇದು ಅನುಮಾನಾಸ್ಪದ ಸಾವಾಗಿದೆ. ಏಕಾಏಕಿ ಒಬ್ಬ ಹೆಣ್ಮಗಳು ಸಾಯೋದು ಅಂದ್ರೆ ಅದು ಮಾಮೂಲಿ ಮಾತಲ್ಲ. ರಾತ್ರಿ ಅವರ ನಿವಾಸದಲ್ಲಿ ಗದ್ದಲ ಕೇಳಿಸ್ತು. ಆ ಹುಡುಗಿಯನ್ನ ಖುದ್ದು ತಂದೆಯೇ ಹತ್ಯೆ ಮಾಡಿದ್ದಾನೆ ಎನ್ನುವ ಅನಾಮಿಕ ಕೊಟ್ಟ ಸುಳಿವನ್ನ ಆಧರಿಸಿ ಪೊಲೀಸರು ಆ ಒಂದು ಗ್ರಾಮಕ್ಕೆ ಬಂದು ನೋಡಿ ಕೆಲವು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸತ್ಯ ಸ್ಫೋಟ ಆಗುತ್ತೆ. ತಂದೆ ಮತ್ತಿತರ ಇಬ್ಬರು ಹೌದು, ನಾವು ಅದನ್ನು ಹತ್ಯೆ ಮಾಡಿ ಸಾಯಿಸಿದ್ದೇವೆ ಅನ್ನುವ ಘೋರ ಸತ್ಯವನ್ನ ಪೊಲೀಸ್ನವ್ರ ಮುಂದೆ ಒಪ್ಕೋತಾರೆ. ಈಗ ಪೊಲೀಸ್ನವರ ಪ್ರತಿಕ್ರಿಯೆನ ನೋಡೋಣ ಬನ್ನಿ.
ಫರ್ತಾಬಾದ್ ಪೊಲೀಸ್ ಸ್ಟೇಷನ್ ಮೆಳಕುಂದ ಬಿ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ವರದಿ ಬೆಳಕಿಗೆ ಬಂದಿದೆ. ಅದರಲ್ಲಿ ಪ್ರಾಥಮಿಕವಾಗಿ ನಮಗೆ ಒಂದು ಬಂದ ಮಾಹಿತಿ ಏನಂತಂದರೆ, ಒಂದು ಯುವತಿ ಅರೌಂಡ್ 18ರಿಂದ 20 ವರ್ಷದ ಯುವತಿ ಆತ್ಮಹತ್ಯೆ ಅಂತ ಪ್ರತಿಬಿಂಬಿಸಿ ಅದನ್ನು ಅಂತಿಮ ಸಂಸ್ಕಾರ ಮಾಡ್ತಾ ಇದ್ದಾರೆ. ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಮೃತರಾಗಿರ್ತಾರೆ ಮತ್ತು ಅಂತಿಮ ಸಂಸ್ಕಾರ ಮಾಡ್ತಾ ಇದ್ದಾರೆ. ಬಟ್ ಅದರಲ್ಲಿ ಕೊಲೆ ಮಾಡಿರುವ ಶಂಕೆ ಇದೆ ಅಂತ ಕೆಲವು ಖಚಿತ ಮಾಹಿತಿ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಹೋಗಿ ಅಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ಮಾಡ್ತಾರೆ. ನಂತರ ಅದು ಏನು ಮಾಹಿತಿ ನೀಡಿದರೆ ಅದು ಖಚಿತವಾದ ನಂತರ ನಾವು ಕೂಡ ಹಿರಿಯ ಅಧಿಕಾರಿಗಳೆಲ್ಲ ಸ್ಥಳಕ್ಕೆ ವಿಸಿಟ್ ಮಾಡ್ತೀವಿ ಮತ್ತು ನಮ್ಮ ಸೋಕೋ ಟೀಮ್ ಮತ್ತು ಫೋರೆನ್ಸಿಕ್ ಟೀಮ್ಸ್ ಮತ್ತು ಎಲ್ಲ ವೈಜ್ಞಾನಿಕವಾಗಿ ಏನೇನು ತನಿಖೆ ಆಗಬೇಕು ಎಲ್ಲ ಆಯಾಮಗಳಲ್ಲಿ ಮಾಹಿತಿ ಕಲೆ ಹಾಕಿದಾಗ ಅದು ನಿಜ ಸತ್ಯಾಂಶ ಬೆಳಕಿಗೆ ಬರುತ್ತೆ.
ಪೊಲೀಸ್ನವರು ಇದೀಗ ತಂದೆಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ, ತಂದೆಯನ್ನ ವಿಚಾರಣೆಗೆ ಗುರಿಪಡಿಸಿದ್ದಾರೆ, ಜೊತೆಗೆ ಶರಣಪ್ಪನನ್ನ ಬಂಧಿಸಿದ್ದಾರೆ, ಹತ್ಯೆಗೆ ಸಹಕರಿಸಿದ ದತ್ತಪ್ಪನನ್ನು ಬಂಧಿಸಿದ್ದಾರೆ. ಇನ್ನು ಇಬ್ಬರು ತಪ್ಪಿಸಿಕೊಂಡಿರುವ ಮಾಹಿತಿ ಇದೆ, ಇಬ್ಬರಿಗಾಗಿ ಬಲೆ ಬೀಸಿದ್ದಾರೆ. ಈ ಸಾವು ಎಂತಹ ಘೋರ ಅಂತಂದ್ರೆ ಇಲ್ಲಿ ಆ ಕವಿತಾಳ ತಾಯಿ ಮಲ್ಲಮ್ಮ ಕೂಡ ಕಣ್ಣಲ್ಲಿ ನೀರು ಹಾಕ್ತಾ ಇಲ್ಲ. ಅಂದ್ರೆ ಇನ್ನೆಂಥ ಪೈಶಾಚಿಕ ಪೋಷಕರು ಅಂತಂದ್ರೆ ಮಗಳ ಭವಿಷ್ಯಕ್ಕಿಂತ ಅವರಿಗೆ ಜಾತಿಯೇ ಮುಖ್ಯ, ಮಗಳ ಭವಿಷ್ಯಕ್ಕಿಂತ ಊರಲ್ಲಿ ಅವರ ಪ್ರತಿಷ್ಠೆಯೇ ಮುಖ್ಯ. ಜಾತಿಯೇ ಸರ್ವಸ್ವ, ಪ್ರತಿಷ್ಠೆಯೇ ಸರ್ವಸ್ವ, ಅಂತಸ್ತೇ ಸರ್ವಸ್ವ, ಅದರ ಮುಂದೆ ಮಗಳ ಜೀವ ಏನೇನೂ ಅಲ್ಲ ಅನ್ನುವಂತಹ ನೀಚ ಮನಸ್ಥಿತಿಗೆ ಬಂದಿದ್ದಾರೆ. ಈ ಪ್ರತಿಕ್ರಿಯೆಯನ್ನು ನೋಡೋಣ ಬನ್ನಿ.
ಹೆಸರು ಹಾಕೊಂಡ್ರಲ್ರಮ್ಮ ಅವ್ರಿಬ್ರು.
ಅವರು ಒಂದು ಜರ ಜಗಳಕ್ಕದು ಹಿಂಗೆ ಪೋರಿ ಬೈಯೋದು ಅನ್ನೋದು ಮಾಡೋದು ಓಣಿನವ್ರು ಎಲ್ಲರೂ ಹೇಳ್ಯಾರಿ. ಪೋರಿ ಚೀರೋದು ಮಾಡೋದು, ಪೋರಿ ಅವ್ರ ಅಪ್ಪರು ಬೈಯೋದು ಮಾಡೋದು ಮಾಡಕತ್ತಾನ ಹೇಳ್ಯಾರಿ.
ಹ್ಞೂ.
ಅವರಿಬ್ರು ಬಂದಿರೋದ್ರಾಗತ್ತೆ ಯಾರೇ ನಮ್ಮ ವಿರುದ್ಧ ಇದ್ದವರು ಅವ್ರಿಗೆ ಹೇಳ್ಯಾರಿ ಪೊಲೀಸ್ರಿಗೆ.
ಹ್ಞೂ.
ಅದಕ್ಕೆ ಅವ್ರಿಬ್ರು ಹೆಸರು ಹಾಕ್ಯಾರ.
ಇವ್ರು ಜಗಳ ತೆಗಿಲಿತನ ಬಿಡ್ಸಕ್ ಬಂದಾರ್ರಿ ಅವರು.
ಹಾಂ.
ಬಿಡ್ಸಕ್ ಬರ್ನ ಅವ್ರ ಹೆಸ್ರನ್ನು ಹೇಳ್ಯಾರಿ ಬ್ಯಾಡದವ್ರು.
ನೀವು ಏನಂತೀರ ಅದೇ ಈಗ ಹೊರಗಿನವ್ರು ಹೇಳ್ಯಾರ ಅಂತೀರಲ್ಲ, ಒಪ್ಕೊಂಡು
ಹ್ಞೂ.
ಹೊರಗೆ ಬಿದ್ದದು ಹೊಡೆದೇನು ದಿಮ್ ಹತ್ತಿತ್ತು ಮಕ್ಕೊಂಡಾಳ.
ಹ್ಞೂ.
ನಾವು ಮಕ್ಕೊಂಡಿದ್ದೇವೆ ಹೊರಗೆ.
ಹ್ಞೂ.
ಹಿಂದಿಂದ ಎಣ್ಣೆ ತೊಗೊಂಡು ಕುಡ್ದಾಳ.
ಹ್ಞೂ.
ಎಷ್ಟು ಒಂದು ವಾರ ಕೈದಾರ ಆಕಿ ಬಿಟ್ಟು ಜಳಕನೂ ಮಾಡಿಲ್ರಿ ನಮ್ಮ ಅವ್ವ ಅಪ್ಪ ಎರಡು ಮಂದಿ. ಆಕಿನ ಸುತ್ತ ಆಕಿ ಊರ್ಲಾಕ್ ಹೋಗೋದು ಮಾಡ್ಲತ್ತನ ಆಕಿನ ಸುತ್ತ ಎಲ್ಲೆಲ್ಲ
ಹ್ಞೂ.
ನಾವು ಒಬ್ಬರೇ ಅಲ್ರಿ,
ಒಯ್ದಾರ ಆಕಿ.
ಹ್ಞೂ.
ನಮ್ಮ ಅಣ್ಣ ತಮ್ಮಕ್ಕೆ ಎಲ್ಲರೂ ಕೈದಿದ್ದೇವೆ ರೀ. ಅಂದ್ರೂ ಆಕಿ ಮತ್ತೆ.
ಹ್ಞೂ.
ಗೆಳೆಯರೇ, ಒಂದು ಭೀಕರ ಸಾವಿನ ಘಟನೆಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ವಿ. ಸಮಾಜ ಎಂತಹ ಹೀನ ಸ್ಥಿತಿಗೆ ತಲುಪ್ತಾ ಇದೆ, ಈ ಆಧುನಿಕ ಯುಗದಲ್ಲೂ ಕೂಡ ಎಂತಹ ಕೆಟ್ಟ ಮನಸ್ಥಿತಿಯ ಜನ ಇರ್ತಾರೆ ಅನ್ನೋದಕ್ಕೆ ಈ ಘೋರ ಹತ್ಯಾಕಾಂಡವೇ ಸಾಕ್ಷಿ. ಇದು ಖಂಡಿತ ಮರ್ಯಾದಾ ಹತ್ಯೆ ಅನ್ನೋದು ತಪ್ಪು. ಮರ್ಯಾದೆ ಕಳೆದುಕೊಂಡವರು ತನ್ನ ಹೆತ್ತ ಮಕ್ಕಳನ್ನೇ ಹತ್ಯೆ ಮಾಡುವ ನೀಚ ಘಟನೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.